A symbol of spiritual growth, a symbol of responsibility,
Nandi ನಿರಂತರ ಕಾಯುವಿಕೆಯ ಸಂಕೇತ.
a symbol meditative power.
ಇದನ್ನು ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಶ್ರೇಷ್ಠವಾದ ಗುಣವೆಂದು ಪರಿಗಣಿಸಲಾಗಿದೆ. ಕಾಯುವಿಕೆಯ ಗುಣ ಗ್ರಹಣಶೀಲತೆಯ ಸಾರಸತ್ವ. ಯಾರು ಪರಮ ತೀವ್ರತೆಯೊಂದಿಗೆ ಸುಮ್ಮನೆ ಕುಳಿತು ಕಾಯುತ್ತಾರೋ ಅವರು ಸಹಜವಾಗಿ ಧ್ಯಾನಸ್ಥರಾಗಿರುತ್ತಾರೆ.
Once again, I share with you that Sadhguru has also consecrated 21-foot Nandi at Sadhguru Sannidhi in Bengaluru.
Adiyogi ಗೆ ಕೃತಜ್ಞತಾ ಸೂಚಕವಾಗಿ Sadhguru ಗಳು ಬೆಂಗಳೂರು ಸಮೀಪದ Chikkaballapur ದ Sadhguru ಸನ್ನಿಧಿಯಲ್ಲಿ ಕೂಡ 21 ಅಡಿ ಎತ್ತರದ ನಂದಿಯನ್ನು ಪ್ರತಿಷ್ಠಾಪಿಸಿದ್ದಾರೆ.
Shri Amit Shah now offering the Tamara or
ತಾವರೆ ಹೂವುಗಳನ್ನು ಘನತೆವೆತ್ತ ಗೃಹ ಸಚಿವರು ಇದೀಗ ನಂದಿಗೆ ಅರ್ಪಿಸಿದ್ದಾರೆ.
the magnificent Nandi as he looks down on all his devotees.
ತನ್ನೆಲ್ಲ ಭಕ್ತರನ್ನು ಪ್ರೀತಿಯಿಂದ ನೋಡ್ತಾ ಕುಳಿತಿದ್ದಾನೆ ನಂದಿ.
Sadhguru explaining the finer details, the special decorations adorning the walls
ಇಲ್ಲಿಯ ಸೂಕ್ಷ್ಮತೆಗಳನ್ನು Sadhguru ಗಳು ಮಾನ್ಯ ಗೃಹ ಸಚಿವರಿಗೆ ವಿವರಿಸ್ತಾ ನಡ್ಕೊಂಡು ಒಳಗಡೆಗೆ ಹೋಗ್ತಾ ಇದ್ದಾರೆ.
of the shrines,
ಈಗ ಎಲ್ಲ ಗಣ್ಯ ಅತಿಥಿಗಳು ಲಿಂಗಭೈರವಿ ದೇವಿಯ ಗುಡಿಯ ಕಡೆಗೆ ನಡೆದುಕೊಂಡು ಹೋಗ್ತಾ ಇದ್ದಾರೆ.
accompanied by Sadhguru, officials, the Union Minister, now walking to the Devi temple for darshan of Linga Bhairavi Devi.
Lingabhairavi ದೇವಿಯ ಗುಡಿಯತ್ತ ನಡೀತಾ ಇದ್ದಾರೆ.
These are all special spaces that have been consecrated specially by Sadhguru. The Linga Bhairavi, the ultimate manifestation of the divine feminine,
ಒಮ್ಮೆಲೆ ಶಕ್ತಿಯುತಳು, ವರ್ಣರಂಜಿತಳು, ಕರುಣಾಮಯಿಯೂ ಉಗ್ರಳೂ ಆಗಿರುವ ಲಿಂಗಭೈರವಿ ಮಾತೃಶಕ್ತಿಯ ಪರಮ ಅಭಿವ್ಯಕ್ತಿ.
powerful, all-encompassing, fierce and compassionate at once. The mural that you can see as they pass by The Trimurti panel,
ಹಿನ್ನೆಲೆಯಲ್ಲಿ ತ್ರಿಮೂರ್ತಿ ಫಲಕವನ್ನು ನೋಡಿದಿರಿ. ದೀರ್ಘದಂಡ ನಮಸ್ಕಾರದ ಸ್ವರೂಪವನ್ನು ತಾವು ನೋಡಿದಿರಿ.
the prostrate figure that you saw, the Devi Dandam, entering the Lingabhairavi shrine.
Devi ದಂಡಂ.
We've got the Vatavriksha, which plays a significant role,
ಲಿಂಗಭೈರವಿಯ ಗುಡಿಯಲ್ಲಿ ಪವಿತ್ರವಾದ ಆಲದ ಮರ ಅಥವಾ ವಟವೃಕ್ಷವಿದೆ.
a ritual designed to quench
ಇದು ಭಕ್ತರು ತಮ್ಮ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳಲು ಇರುವ ದಾಹ ನಿವಾರಣಂ ಎಂಬ ವಿಧಿಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ.
sculpture of or
ಸನ್ಮಾನ್ಯ ಗೃಹ ಸಚಿವರು ವಟವೃಕ್ಷಕ್ಕೆ ಪವಿತ್ರ ತೀರ್ಥವನ್ನು ಅರ್ಪಿಸಿದ್ದಾರೆ.
jasmine flowers.
ಇದೀಗ ಮಲ್ಲಿಗೆ ಹೂವಿನ ಮಾಲೆಯನ್ನು ಕೂಡ ಅರ್ಪಿಸಿದ್ದಾರೆ.
The Devi's Trishul
ಪ್ರವೇಶ ದ್ವಾರದಲ್ಲಿರುವ ದೇವಿಯ ತ್ರಿಶೂಲ ಆಕೆಯ ಶಕ್ತಿ ಮತ್ತು ಉಗ್ರತೆಯನ್ನು ಸೂಚಿಸುತ್ತದೆ.
represents her raw and fierce